ನಾರ್ತಿ ಮೆಸ್ಸಲ್ಲಿ ಫುಡ್ ಆರ್ಡರ್ ಮಾಡೋರೆ ಎಚ್ಚರ ಎಚ್ಚರ! ಫುಡ್ ಜೊತೆಗೆ ಜಿರಲೆ free free free. Northi mess ಹುಷಾರ್ ಹುಷಾರ್ ಹುಷಾರ್. ನಾರ್ತಿ ಮೆಸ್ಸಲ್ಲಿ ಫುಡ್ ಆರ್ಡರ್ ಮಾಡೋ ಮೊದಲು ಯೋಚಿಸಿ. ಫುಡ್ ಜೊತೆಗೆ ಜಿರಲೆ ಫ್ರೀ ಫ್ರೀ, ಆದರೆ ಅಪಾಯವೂ ಫ್ರೀ ಫ್ರೀ. ಆನ್ಲೈನ್ ಮೂಲಕ ಆರ್ಡರ್ ಮಾಡಿದ ಆಹಾರದಲ್ಲಿ ಜಿರಲೆ ಪತ್ತೆಯಾಗಿದೆ. ಫುಡ್ ಜೊತೆಗೆ ಜಿರಲೆ ಫ್ರೀ ಫ್ರೀ ಫ್ರೀ. ಈ ಬಗ್ಗೆ ಹೋಟೆಲ್ನ ನಿರ್ವಹಣೆಯಲ್ಲಿ ತಿಳಿಸಿದಾಗ ಜವಾಬ್ದಾರಿಯುತವಾದ ಯಾವುದೇ ಉತ್ತರವಿಲ್ಲ. ಉಡಾಫೆಯ ಮಾತುಗಳಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನ. ನಾರ್ತಿ ಮೆಸ್ ಫುಡ್ ಆರ್ಡರ್ ಮಾಡೋ ಮೊದಲು ಯೋಚಿಸಿ. ಫುಡ್ ಜೊತೆಗೆ ಜಿರಲೆ ಫ್ರೀ ಫ್ರೀ, ಹಾಗೆ ಅಪಾಯವೂ free free. Food safety department ತಕ್ಷಣ ಹೋಟೆಲ್ಗೆ ಭೇಟಿ ನೀಡಬೇಕು, ಸ್ಪಾಟ್ ಇನ್ಸ್ಪೆಕ್ಷನ್ ನಡೆಸಬೇಕು. ಇಂಥ ಹೋಟೆಲ್ನ ವಿರುದ್ಧ ತಕ್ಷಣ ಒಂದು ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳಬೇಕು ಎಂದು ನಮ್ಮ ಮನವಿ. ಸಾರ್ವಜನಿಕ ಆರೋಗ್ಯದ ಜೊತೆ ಆಟವಾಡುವವರಿಗೆ ಯಾವುದೇ ಮನ್ನಾ ಬೇಡ. ನಾರ್ತಿ ಮೆಸ್ಸಲ್ಲಿ ಊಟ ಮಾಡೋರು ಹುಷಾರಾಗಿರಿ. ನಾರ್ತಿ ಮೆಸ್ ಹುಷಾರ್ ಹುಷಾರ್.